ಅಮ್ಮ ಮುಂಡಾಸುರ, ಅಣ್ಣ ಕಾರಣ
ಅಂಡ ಚಂಡಾಸುರ, ನಾವು ಈ ರೀತಿಯಾಗಿ ಮೆರೆಯುವುದಕ್ಕೆ ಕಾರಣ ಈಗ ಘೋರವಾದಂತ ಕಾಂತಾರವನ್ನು ಸೇರಿ ಅಜನ ಕುರಿತಾಗಿ ತಪಸ್ಸನ್ನು ಆಚರಿಸಿದವರು ನಾವು.
ಅಮ್ಮ ಮುಂಡಾಸುರ, ಹ ಹ ಹ
ವಾಣಿಯವರನ್ನು ಮೆಚ್ಚಿದಾತ ನಮಗೆ ಕೊಟ್ಟಿರುವ ವರಗಳಾದರೆ ಹೇಗೆ?
ಹ ಹೇಗೆ?
ಹಿಡಿದಕ್ಕೆ ಗದಾದಂಡ, ಗಮಿಸುವುದಕ್ಕೆ ಮನೋವೇಗ.
ಹ ಹ ಹ್ಮ್
ಅಷ್ಟು ಮಾತ್ರವೇ ಅಲ್ಲ, ಎಲ್ಲಿವರೆಗೆ ಬ್ರಹ್ಮಚರ್ಯ ವ್ರತವನ್ನು ಪಾಲಿಸಿಕೊಂಡು ಬರ್ತೇವೋ ಅಲ್ಲಿವರೆಗೆ ಮರಣ ಎನ್ನುವ ಭೀತಿಯೇ ಇಲ್ಲ.
ಹ ಹ್ಮ್ ಹ ಹಾ
ಇಟ್ಟಂತ ಹೆಜ್ಜೆ ಮಾಡಿದೆ ಕಾರ್ಯ ಸುದೀರ್ಘವಾದ ತಿರುಗಾಟದಿಂದ ಉಂಟಾದದ್ದು ಹಸುವೆಣ್ಣ.
ಹಾ ಉದರಾಗ್ನಿ ಬಾಧಿಪುದು.
ಆ
ಈ ಹಸಿವೆ ನಿವಾರಣೆ ಆಗಬೇಕು ಅಂತಾದ್ರೆ ಬಂದು ನಿಂತದ್ದೇ ಕಾಂತಾರ ಪ್ರದೇಶ.
ಹ್ಮ್ ಆ ಆ
ರಥಬೇಟೆಯನ್ನು ಆಡಬೇಕು, ಪ್ರಾಣಿಗಳನ್ನ ಹಿಡಿದು ಮುರಿದು ಮುಕ್ಕಬೇಕು ಅಂತಾದ್ರೆ ಈಗ ಆಗಬೇಕಾದದ್ದು.
ಹ್ಮ್ ಬೇಟೆ.
ಎಲ್ಲರಿಗೊಡ್ಡುತ್ತ ತನುವ ಶ್ರಮವನ್ನು ಕಳೆವೆ ಎನ್ನುತ್ತ ಬರಲು ಬರಲು ಕದಂಬ ವನದೆಡೆಗೆ, ಕದಂಬ ವನದೆಡೆಗೆ.
ತಮ್ಮ ಮುಂಡ, ಎಲ್ಲಿ ಹೋದೆ, ಏನ್ ಹಿಡ್ದೆ, ಏನ್ ತಿಂದೆ?
ಅಣ್ಣ ಚಂಡ ಹೋದದ್ದೇ ದಕ್ಷಿಣ ದಿಕ್ಕಿನತ್ತ.
ಓಹೋ,
ಹೋದಾಗ ಪ್ರಥಮವಾದ ಕಂಡದ್ದೇನು?
ಏನು?
ಒಂದೇ ಒಂದು ಕೇಸರಿ ಅಣ್ಣ.
ಹೌದೇ?
ಒಂದೇ ಎನ್ನುವ ಕೇಸರಿಯನ್ನು ಹಿಡಿಲಿಕ್ಕೆ ಮುಂದಾದಾಗ ಬಂತು ನೋಡಣ್ಣ ಸಾವಿರ ಕೇಸರಿಗಳು.
ಆಹಾ, ಹೌದೇನು? ಹಾ ಹಾ
ಅರ್ಥೈಸಿಕೊಂಡಿದ್ದೇನೆ, ಈ ಪ್ರಪಂಚದಲ್ಲಿ ಕೇಸರಿಯ ಬಲ ಮುಂದೆ ಯಾವ ಬಲ ಇಲ್ಲ ಎನ್ನುವುದು ಅರ್ಥೈಸಿಕೊಂಡಿದ್ದೇನೆ.
ಆಹಾ
ಹಾಗಾಗಿ ಅದರ ಗೊಡವೆಯನ್ನೇ ಬಿಟ್ಟೆ ಅಣ್ಣ.
ಹಾ ಓಹೋ ಹಾ ಯಾರು?
ವಿರುದ್ಧ ದಿಕ್ಕಿಗೆ ಹೋದೆ ಹೋದೆ ಕೋಣ ಅಣ್ಣ. ಹಾಗಲ್ಲ, ಅಲ್ಲಿ ಕೋಣಗಳ ಹಿಂಡು.
ಹಾ ಓಹೋ
ಎರಡು ಕೈಯಲ್ಲಿ ಎರಡು ಕೋಡುಗಳನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿದಾಗ ಎಲ್ಲವೂ ಪಾಲು ಪಾಲಾಗಿ ಬಿತ್ತಣ್ಣ.
ಹಾ ಹಾ ಓಹೋ ಹಾ ಹಾ
ಮಾಂಸಗಳೊಂದು ಕಡೆಯಲ್ಲಿ, ಮೂಳೆಗಳು ಒಂದು ಕಡೆಯಲ್ಲಿ, ರಕ್ತವನ್ನು ಘಟ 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 ಎಂದು ಕುಡಿದಿದ್ದೇನೆ ಅಣ್ಣ.
ಹೌದೇನೋ?
ಹೊಟ್ಟೆ ತುಂಬಿದ ಮೇಲೆ ಅಣ್ಣನ ನೆನಪಾಯ್ತು.
ಹಾ ಏನ್ ತಂದೆ? ಏನ್ ಅದ್ಯಾವುದಕ್ಕ?
ತಂದಿದ್ದೇನೆ ಎರಡು ಕೋಡು ಬೇಕಾಗ್ತದೆ.
ಹಾ, ಹಾಗಿದ್ರೆ ಅದನ್ನೊಂದು ಹಿಡ್ಕೊ.
ಆ ಆ ಹ್ಮ್ ಆ ಆ ಹ್ಮ್ ಆ
ನೇರ ಮಾರ್ಗವಾಗಿ ಹೋದೆ, ಜಿಂಕೆಗಳ ಹಿಂಡು ಕಂಡೆ. ಬಿಡ್ಲಿಲ್ಲ, ಹೋಗಿ ಕೈ ಹಾಕಿದ್ದೇನೆ. ಎರಡು ಕೊಂಬಿಗೆ ಕೈ ಹಾಕಿ ಗರಗರನ್ನು ತಿರುಗಿಸಿ ನೆಲಕ್ಕಪ್ಪಳಿಸಿದ್ದೇನೆ.
ಹ್ಮ್
ರಕ್ತ ಬೇರೆ, ಮಾಂಸ ಬೇರೆ, ಮೂಳೆ ಬೇರೆ, ಎಲ್ಲ ಬೇರೆ ಬೇರೆ ಆಗಿದೆ.
ಆ ಹ್ಮ್
ರಕ್ತವನ್ನು ಗಡ್ಡ ಗಡ್ಡ ಕುಡಿದಿದ್ದೇನೆ, ಮಾಂಸವನ್ನು ಹರಿದರಿದು ತಿಂದಿದ್ದೇನೆ, ನಿನಗೂ ಇಟ್ಟಿದ್ದೇನೆ.
ಆ ಏನಣ್ಣ?
ಅದರ ಚರ್ಮ ಉಂಟು.
ಚರ್ಮ ಯಾವುದಕ್ಕಾಗ್ತದೆ?
ಹಾ, ಅದನ್ನು ಒಣಗಿಸಿ ಮಳೆಗಾಲಕ್ಕಾಗ್ತದೆ.
ಆ
ಹೊಟ್ಟೆ ತುಂಬಿತು ಅಂತ ಆಯ್ತು. ಹೊಟ್ಟೆ ತುಂಬಿದ ಮೇಲೆ ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ.
ಹೌದಣ್ಣ.
ನಿದ್ದೆ ಬರ್ತಾ ಉಂಟು.
ಹ್ಮ್
ನಾನಿಲ್ಲಿ ಸ್ವಲ್ಪ ಮಲಗ್ತೇನೆ.
ಓ ಏಣ್ಣ ಹೇಳಣ್ಣ, ತಿನ್ನೋದು ಮಲಗುದು ಒಂದೇ ಕೆಲಸವ?
ಏನೋ ಹೊಟ್ಟೆ ತುಂಬಿದ ಮೇಲೆ ಮಲಗುವುದೇ ಅಲ್ವೇನೋ?
ಖಂಡಿತ ಹೌದು. ಆದರೆ ನಮ್ಮ ಬದ್ಧ ವೈರಿಗಳು ಯಾರು?
ಹಾ ಹಾ ಅಲ್ವೇ?
ಆ ಸುಮನಸರು. ನಮಗೆ ಸಾವಂತೂ ಇಲ್ಲ, ನೋವು ತಪ್ಪಿದಲ್ವೇ ಅಲ್ಲ.
ಹಾ ಹಾ
ಇದೇ ಸಂದರ್ಭವನ್ನು ಸಾಧಿಸಿದಂತಹ ಸುಮನಸರು ನಮ್ಮ ತಲೆ ಮೇಲೆ ಬಂಡೆ ಹೊತ್ತಾಕಿದರೆ ಹಾಗಾಗಿ ಬೇಕಾದು ಆ ಹ್ಮ್ ಆ ಹ್ಮ್ ಆ ಹ್ಮ್ ಆ ಹ್ಮ್ ಆ ಬಂಡೆಗೆ.
ಹಾ ಮಂಡೆ ಪೆಟ್ಟಾಗ್ತದೆ, ಊರೂರು ತಿರುಗಬೇಕಾಗ್ತದೆ. ಹಾಗೆಲ್ಲ ಆಗುವುದು ಬೇಡ. ಓ, ಆ ಕಡೆಯಲ್ಲಿ ನೋಡು, ಬಂಡೆ ಕಾಣಿಸ್ತಾ ಉಂಟು. ಬಂಡೆಗೆ ಮಂಡೆ ಕೊಟ್ಟು ಮಲಗೋಣ. ಸೂರ್ಯನ ಬಿಸಿಲಿಗೆ ಬಂಡೆ ಬಿಸಿ ಆಗ್ತದೆ, ಬಂಡೆ ಬಿಸಿ ಆದಾಗ ಮಂಡೆ ಬಿಸಿ ಆಗ್ತದೆ. ಆಗಾಗ ಎಚ್ಚರ ಆಗ್ತದೆ, ಕಾರ್ಯಕ್ಕೆ ಅನುಕೂಲ ಆಗ್ತದೆ. ನಮ್ಮ ಮಂಡೆ ಎನ್ನುವುದು.
ದುರುಳ ಶುಂಭಾಸುರ ಸುರರನು ಸೋಲಿಸಿ.